ನಡಿ ಬೇಗ.
ಬರೀ ಇದೇ ಡೈಲಾಗ್ ಆಯ್ತು ನಿಂದು. ಚಿಕನ್ ತಿನ್ಕೋಕ.
ತಿನ್ಕೋ ನೀನೆ, ತಗೋ ಇಡ್ಲಿ ತಿನ್ಕೋ.
ನಿನಗೆ ಅಲ್ಪಾತ್ರೇನಾ? ಹಾಯ್, ನೀವು ನೋಡ್ತಾ ಇದ್ದೀರಾ village ladies cooking.
ಹಾಯ್, ನೀವು ನೋಡ್ತಾ ಇದ್ದೀರಾ village ladies Cooking. ನಾನು ಪೂರ್ಣಿಮಾ.
ನಾನು ಪೂಜಾ.
ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವತ್ತಿನ ಸ್ಪೆಷಲ್ ಚಿಕನ್ ಕುರ್ಮಾ ಮತ್ತೆ ಇಡ್ಲಿ ಮಾಡ್ತಾ ಇದೀವಿ. ಹೆಂಗ್ ಮಾಡ್ತೀವಿ ಅಂತ ತೋರಿಸ್ತೀವಿ, ಬನ್ನಿ.
ಬನ್ನಿ.
ಬಾಯ್ ಹಿಂಗೆ ರುಚಿ.
ನಡಿ.
ಈರುಳ್ಳಿನ ಡೀಪ್ ಫ್ರೈ ಮಾಡ್ಕೋಬೇಕು, ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ.
ಈರುಳ್ಳಿನ ಉದ್ದವಾಗಿ ಈ ತರ ಕಟ್ ಮಾಡ್ಕೊಂಡು ಕೈಯಲ್ಲಿ ಬಿಡಿಸ್ಕೊಂಡು ಈಗ ಎಣ್ಣೆಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರುವವರೆಗೂ ಹುರ್ಕೋಬೇಕು.
ನೋಡಿ, ಈ ತರ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡಿದೀವಿ. ಇವಾಗ ಎತ್ಕ ಎತ್ಕೋತಾ ಇದ್ದೀನಿ.
ಈರುಳ್ಳಿ ಫ್ರೈ ಆಗಿದೆ. ಇವಾಗ ಈರುಳ್ಳಿ ಮತ್ತೆ ಒಂದೆರಡು ಟೊಮೊಟೊನ ಇದನ್ನ ಎರಡನ್ನೂ ರುಬ್ಕೋಬೇಕು. ಬೇಕಾದ್ರೆ ಸ್ವಲ್ಪ ಕೊಬ್ಬರಿ ತುರಿನೂ ಹಾಕೊಳ್ಳಿ. ನಾನು ಇವಾಗ ಇದನ್ನ ರುಬ್ಬಿಸ್ಕೊ ಬರೋಕ್ ಹೋಯ್ತಾ ಇದ್ದೀನಿ.
ಚಿಕನ್ ಕುರ್ಮಾ ಮಾಡೋಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು ಅಂತ ಹೇಳ್ತಾ ಇದೀವಿ, ನೋಡ್ಕೊಳ್ಳಿ.
ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮೊಸರು, ಕಡಲೆ ಹಿಟ್ಟು, ಅರಿಶಿಣ. ಈರುಳ್ಳಿ ನಾವಾಗೆ ಫ್ರೈ ಮಾಡ್ಕೊಂಡಿದ್ವಲ್ಲ ಎಣ್ಣೆಲಿ, ಅದಕ್ಕೆ ಸ್ವಲ್ಪ ಟೊಮೊಟೊ ಹಾಕ್ಬಿಟ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಚಕ್ಕೆ, ಲವಂಗ, ಏಲಕ್ಕಿ ಮತ್ತೆ ಸೋಂಪು ಮತ್ತೆ ಚಿಕನ್.
ಚಿಕನ್ ಕುರ್ಮಾ ಮಾಡ್ಕೊಳಕ್ ಬಾಣ್ಲಿ ಇಟ್ಟಿದ್ದೀನಿ.
ಅವಾಗೆ ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೆ ಎಣ್ಣೆಗೆನೆ ಚಕ್ಕೆ, ಲವಂಗ, ಸೋಂಪು ಮತ್ತೆ ಏಲಕ್ಕಿ ಹಾಕ್ತಾ ಇದ್ದೀನಿ.
ಈರುಳ್ಳಿ ಹಾಕ್ತಾ ಇದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆಗಿದೆ. ಇವಾಗ ಚಿಕನ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ.
ಫ್ರೈ ಮಾಡ್ಕೊಂಡಿರೋ ಈರುಳ್ಳಿ ಮತ್ತೆ tomato paste, chilli powder,
garam masala, ಧನಿಯಾ ಪುಡಿ. ಪೂಜಾ, ಕಲರ್ ಕಾಂಬಿನೇಷನ್ ನೋಡು, ನಮ್ಮ ಡ್ರೆಸ್ ಕಲರ್ ತರನೇ ಇದೆ, ಯೆಲ್ಲೋ ರೆಡ್ ನೋಡ್ಬೇಕಾದ್ರೆ.
ಬಟ್ಟೆಗೆ ಹಾಕು.
ಒಂದ್ ಕಪ್ ಮೊಸರು.
ಕಡಲೆ ಹಿಟ್ಟಿಗೆ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇದಾಕ್ತಾ ಇದ್ದೀನಿ ಇವಾಗ.
ನೋಡಿ, ಕಡಲೆ ಹಿಟ್ಟು ಹಾಕೋದ್ರಿಂದ ಗ್ರೇವಿ ಸ್ವಲ್ಪ ಗಟ್ಟಿಗಾಗುತ್ತೆ.
ಚಿಕನ್ ಕುರ್ಮಾ ರೆಡಿ ಆಗಿದೆ. ಇವಾಗ ಇದನ್ನ ಇಳಿಸ್ಕೊತಾ ಇದೀವಿ. ಕಲರ್ ನೋಡಿ, ಎಣ್ಣೆ ತೇಲ್ತಾ ಐತೆ. ಪೂರ್ಣಿಮಾ ಬ್ಯಾಟಿಂಗ್ ಮಾಡೋಕ್ ರೆಡಿ ಆಗವಳೆ.
ನೀನು ಅಲ್ಲೇ ಹೊಡ್ದಲ್ಲ ಒಂದು ಮ್ಯಾಟಿಂಗ್.
ಇಡ್ಲಿ ಪ್ಲೇಟ್ಗೆ ಎಣ್ಣೆ ಹಾಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಸಂಪಣ ಹಾಕ್ತಾ ಇದ್ದೀನಿ.
ಇಡ್ಲಿ ಬೇಯೋಕಿಟ್ಟು ಹದಿನೈದು ನಿಮಿಷ ಆಗಿದೆ. ಇವಾಗ ಇದನ್ನ ಇಳಿಸ್ಕೊತಾ ಇದ್ದೀನಿ. ನೋಡಿ, ಇಡ್ಲಿ ಚೆನ್ನಾಗಿ ಬೆಂದೈತೆ. ಬಿಸಿ ಬಿಸಿ ಚಿಕನ್ ಕುರ್ಮಾ ರೆಡಿಯಾಗಿದೆ. ನೋಡಿ, ಕಲರ್ ಎಷ್ಟು ಚೆನ್ನಾಗೈತೆ. ನೋಡ್ತಾ ಇದೆ, ತಿನ್ಬೇಕು ಅನ್ನಿಸ್ತಾ ಇದೆ. ಇನ್ನ ಪ್ರೋಸೆಸ್ ನಡೀತಾ ಇದೆ, ನಮ್ಗೆ ತಿನ್ನಕ್ ಕೊಡ್ಲಿಲ್ಲ. ಇಷ್ಟೆಲ್ಲ ಚಿಕನ್ ಕುರ್ಮಾ ಮತ್ತೆ ಇಡ್ಲಿ ರೆಡಿಯಾಗಿದೆ. ಇವಾಗ ಟೇಸ್ಟ್ ಮಾಡ್ತಾ ಇದೀವಿ.
ಪೂಜಾ, ಚಿಕನ್ ಹಾಕು ಬೇಗ.
ನೋಡು, ಮಜಾ ಮಾಡು ಮಜಾ ಮಾಡು. ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗೈತೆ. ಇಡ್ಲಿ ಅಂತೂ ಸಖತ್ ಸಾಫ್ಟ್ ಆಗೈತೆ.
ಪೂಜಾ, ಇದು ತಿಂದ್ರೆ ನಿಜವಾಗ್ಲೂ ನೀನು ಕಳ್ದೋಯ್ತೀಯ.
ತಿನ್ನೋಣ, ಸಕ್ಕತ್ತಾಗದೆ ಟೇಸ್ಟ್ ಮಾತ್ರ.
ಇಡ್ಲಿಗೆ ನೋಡಿ ಎಷ್ಟು ಚೆನ್ನಾಗಿ ಮ್ಯಾಚ್ ಐತೈತೆ ಸಾಂಬಾರ್. ಇದು ಸಾಂಬಾರ್ ಅಂತೀನಿ, ಗ್ರೇವಿ.
ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತೆ. ಈ ಇಡ್ಲಿ ಸಾಫ್ಟಾಗಿರೋದಕ್ಕೂ ಮಸಾಲೆ ಎಲ್ಲ ಕಚ್ಕೋತಾ ಇರೋದಕ್ಕೂ
ಚಿಕನ್ನು ಟೇಸ್ಟ್ ಮಾಡು. ಚಿಕನ್ ಅಂತೂ ಮಸಾಲೆ ಜೊತೆ ಸೂಪರ್.
ಮುಟ್ಟಿದ್ರೆ ಕಳ್ಕತ ಚಿಕನ್ ಅಷ್ಟು ಚೆನ್ನಾಗಿ ಬೆಂದದೆ.
ನೀವು ಒಂದ್ಸಲ ಟ್ರೈ ಮಾಡಿ, ನಿಜವಾಗ್ಲೂ ಕೊಲ್ದೋಗ್ತೀರಿ, ಅಷ್ಟು ಚೆನ್ನಾಗಿದೆ ಟೇಸ್ಟು. ಇದಕ್ಕೆಲ್ಲ ಮೇನ್ ಇಂಗ್ರೀಡಿಯೆಂಟು ಈರುಳ್ಳಿ ಫ್ರೈ ಮಾಡಿ ಹಾಕಿರೋದೇ, ಅದಂತೂ ಅದ್ಭುತವಾಗಿ ಟೇಸ್ಟ್ ಕೊಟ್ಟೈತೆ.
ಏನು ಜಾಸ್ತಿ ಐಟಮ್ ಏನು ಬೇಕಾಗಿಲ್ಲ ಅಲ್ವಾ ಇದಕ್ಕೆ? ಕಲರ್ ಅಂತೂ ಚೆನ್ನಾಗಿ ಕೊಟ್ಟೈತೆ ಅದು ಈರುಳ್ಳಿ. ಏನು ತೆಂಗಿನಕಾಯಿನೇ ಹಾಕ್ಲಿಲ್ಲ ನಾವು ಅಲ್ವೇ, ಆದರೂ ಟೇಸ್ಟ್ ಅಂತೂ ಚೆನ್ನಾಗದೆ.
ಬೆಸ್ಟ್ ಕಾಂಬಿನೇಷನ್ ಅಲ್ವಾ. ಅಲ್ಲಿರೋ ಇಡ್ಲಿ ಎಲ್ಲ ಪೂರ್ಣಿ ಒಬ್ಳೆ ತಿನ್ಕೋತಾಳೆ.
ತಗೋತೀನಿ, ನೀವು ಬನ್ನಿ ಊಟ ಮಾಡ್ಕೊಂಡು ಹೋಗಿ.
ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ.
ಮತ್ತೆ ತಪ್ಪದೆ ಕ್ಲಿಕ್ ಮಾಡಿ ನೋಡಿ.
ಮುಂದಿನ ವಿಡಿಯೋದಾಗ ಸಿಗ್ತೀವಿ.
ಬಾಯ್. ಈ ರೆಸಿಪಿನ ಟ್ರೈ ಮಾಡಿ ಒಂದ್ಸಲ.
ಅಷ್ಟು ಅದ್ಭುತವಾಗದೆ.